ಹೌದು ಹೌದ್ರಲ್ಲೇ ಕೇಳ್ತಾನ್ರಿ ಹುಡುಗ.
ಯಾಕಂದ್ರೆ ಹೆಂಗತ್ ಮಾಡ್ತಾರೆ ವ್ಯವಹಾರ ನನಗ ನಿನಗ ಕಲ್ಯಾಣದೊಳಗೆ ಕಟ್ಟ ಕಳ್ಸೋ ಕಲ್ಯಾಣದೊಳಗೆ ಏನ್ ಮಾಡಿರ್ತಾರ್ರಿ?
ಹೆಂಗ್ರಿ? ಕಲ್ಯಾಣದೊಳಗೆ ಏನ್ ಮಾಡಿರ್ತಾರ? ಅಕ್ಕನ ಆಗಾಮ ಇದ್ದಾಕಿರಿ.
ಅರವತ್ತ್ ಮೂರು ಮಂದಿ ಶರಣರು, ಆನಂತರ ಒಂದ್ ನೂರ ಅರವತ್ತ್ ಮೂರು ಮಂದಿ ಗಣಂಗಗಳಿರ್ತಾರ್ರಿ ಕಲ್ಯಾಣದೊಳಗ.
ಹೌದ್ರಲ್ಲ? ಹೌದ್ ಹೌದ್ರಿ ಮಾಸ್ತರ.
ಯಾಕಪ್ಪ ಅಂತಂದ್ರ ನನ್ನ ತಾಯಿ ಬಸವಣ್ಣವ್ರ ಅಕ್ಕ ಅಕ್ಕಮ್ಮ,
ಯಾವ ನನ್ನ ತಾಯಿ? ಹೌದಲ್ಲ, ಬಸವಣ್ಣ ಅವ್ರ ಅಕ್ಕ ಅಕ್ಕಮ್ಮ ಅಕ್ಕನ ಆಗಾಮರಿ.
ಅಕ್ಕಮ್ಮ ಒಂದ್ ಅಗಳ
ಬರೇ ಒಂದು ಅನ್ನದ ಅಗಳು ಮಾಸ್ತರ.
ಕಲ್ಯಾಣದೊಳಗೆ ತಿಂದಿರ್ತಾಳ ನನ್ನವ್ವ.
ಹೌದಲ್ಲ, ತಾಯಿ ಕಲ್ಯಾಣದೊಳಗ ಅನ್ನ ಅನ್ನದ ಅಗಳು ತಿಂದಿದ್ದಾಳ್ರಿ.
ತಿಂದ ಕಾಲಕ್ಕೆ ಏನಾಗ್ತಾಳ ನನ್ನ ತಾಯಿ ಪ್ರಸೂತಿ ಬಸು ಬಸರಾಗ್ತಾಳ್ರಿ.
ಹೌದಲ್ಲ, ತಾಯಿ ಹೊಟ್ಟಿಲಿ ಯಾಕಳ ಮಾಸ್ತರ?
ಇವ್ರ ಗಂಡಿನ ಏನೂ ಸಂಬಂಧ ಇಲ್ಲ.
ಇವ್ರ ಅಪ್ಪ ಅಂದಲ್ಲಿ ಏನು ಸಂಬಂಧ ಇಲ್ಲ.
ಆಗೇನ್ ಮಾಡ್ತಾರ ಕಲ್ಯಾಣದೊಳಗ ಅಲ್ಲಂ ಪ್ರಭು, ಯಾಕವ ಅಕ್ಕಮ್ಮ ಯಾಕೆ ನೀ ಈ ನಮೂನಿ ಮಾಡಿದಿ, ಈ ಟೈಪ್ ನೀ ಆಗ್ಬೇಕಾದ್ರೆ ಏನ್ ಕಾರಣ ಮತ್ತೆ ಯಾರ ಕಾರಣ ಅಂತ ಅಲ್ಲಂ ಪ್ರಭು ಕೇಳ್ತಾನ ಅವನು.
ಹೌದ್ರಲ್ಲ ಮಾಸ್ತರ? ಅಕ್ಕಮ್ಮ ಈ ನಮಣಿ ಯಾಕ? ಹೌದಲ್ಲ, ಅಲ್ಲಂ ಪ್ರಭು ಕೇಳ್ತಾನ್ರಿ, ಸ್ವತಃ ತಾಯಿನ ಕೇಳ್ತಾನ.
ಸ್ವತಃ ತಾಯಿನ ಕೇಳ್ತಾನು. ಕಲ್ಯಾಣದೊಳಗೆ ಬಂದ ತಾಯಿ ಹೇಳ್ತಾಳ,
ಕಲ್ಯಾಣ ಒಳಗ ತಾಯಿ ಬಂದ್ ಹೇಳ್ತಾನ್ರಿ, ಏ ಅಲ್ಲಂ ಪ್ರಭುಗಳೇ,
ಅಲ್ಲಂ ಪ್ರಭುಗಳೇ ನನಗೇನು ಇದು ವಿಷಯ ಗೊತ್ತಿಲ್ಲ,
ಇದೇನೋ ನನಗ ವಿಷಯ ಗೊತ್ತಿಲ್ಲ.
ನನ್ನ ಒಳಗೆ ಹುಟ್ಟವ್ ಚನ್ನ ಬಸವ ಹುಟ್ಟ, ನನ್ನ ಹೊಟ್ಯಾಗ ನಾನು ಚನ್ನ ಬಸವಣ್ಣ,
ಹೌದಲ್ಲ, ಚೆನ್ನ ಬಸವಣ್ಣ ಹುಟ್ಟುತ್ತಾನ ಅಂತ ಹೇಳ್ತಾನ.
ಅವನಿಗೆ ಕೇಳ್ರಿ ಅವ್ನು ಹೇಳ್ತಾನ ಅಂತ ಹೇಳ್ತಾಳ ನನ್ನವು.
ಹೌದಲ್ಲ, ನನ್ನ ತಾಯಿ ಅಕ್ಕನಾಗಮ್ಮ ಹೇಳ್ಯಾಳು, ಏ ಕುರ್ಸಾಲಿ ಅಲ್ಲಿ ಅಲ್ಲಿ ನೀ ಗಂಡ ಹೇಳ.
ಆ ಟೈಮ್ದೊಳಗ ಏನ್ ಹೇಳ್ತಾನ ಚನ್ನ ಬಸವಣ್ಣ ನೋಡ್ರಿ ಅಲ್ಲಂ ಪ್ರಭು, ಅರವತ್ ಮಂದಿ ಶರಣರು,
ಹಾ, ಚೆನ್ನ ಬಸವಣ್ಣ ಏನ್ ಹೇಳ್ತಾನ್ರಿ? ಏ ಅಲ್ಲಂ ಪ್ರಭುಗಳೇ, ಅರವತ್ತ್ ಮೂರು ಮಂದಿ ಶರಣರು
ಒಂದ್ ನೂರ ಅರವತ್ತು ಮಂದಿ ಗಣಗಳಿದ್ದು ಕಲ್ಯಾಣ ಮಂಟಪದೊಳಗ ನನ್ನ ತಾಯಿಗೆ ಇಟ್ಟೊಂದು ಅಸಹ್ಯ ಮಾಡಿ ಮಾತಾಡಿದ ಅಂದ್ಮೇಲ ಈ ಕಲ್ಯಾಣ ಮಂಟಪ ಹೋಗಿ ಕಟ್ಟಕರ ಕ್ವಾರ ಆಗಿರುತ್ತೆ ಹೇಳಿ
ಇದ್ದ ಟೈಮ್ದಾಗ. ಹೌದೌದ್ರಲ್ಲ, ಇವ್ರಪ್ಪ ಆಶೀರ್ವಾದ ಮಾಡ್ಯಾನ. ಏ ಎಲ್ಲಿ ಹೋದಿವೋ ಸುರೇಶ್ ಮಾಸ್ತರ್, ಅಲ್ಲಿ ನಿಮ್ಮಪ್ಪ ನಿಮ್ಮ ಮುತ್ಯ ನಿಮ್ಮ ಕಾಕ ಎಲ್ಲಿ ಇರದಾರನ್ ಅಲ್ಲಿ?
ಏನು ನ್ಯಾಕ ತೆಗೆದನ ಅಲ್ಲೇ ನಿಮ್ಮ ಅಪ್ಪದಾನ ತಗೋರಿ ಅದಕ್ಕೆ ನೋಡು ತಗೋರಿ ಗುರುಗಳು ನಡಿ ಬಾ ಮುತ್ತು.
ಹಾ, ಇರ್ಲಿ, ನಾ ಬ್ಯಾಡ ಅನ್ನಂಗಿಲ್ಲ, ನೀ ಹೇಳುವಲ್ಯಾಕ ನಾ ಹೇಳುದಕ್ ಬೇಡ ಅನ್ನಂಗಿಲ್ಲ.
ಹಾ
ಒಟ್ಟ ಹೆಣ್ಣು ಇಲ್ಲ ಅಂತ ಹೇಳಿ ಹೇಳತ್ತಿಲ್ಲ.
ಎನ್ನ ಇಲ್ಲ ನಾವು
ಹೆಣ್ಣು ಇಲ್ಲ ಅಂದ ಪೆಟ್ಟಿಗೆ ನೀ ಏನ ಕಾಪಿಗೆತಿ ಏನ ದಪ್ಪತ್ತಿ ತೆಳಗೆ ಬಿದ್ದದಿವೋ, ಏನ ಸಿಂಧಿ ಹಡಿಗೆ ಹುಟ್ಟಿದ್ಯೋ, ಏನ ಗಟ್ರದಾಗ ಹುಟ್ಟಿದ್ಯೋ, ನೀ ಹುಟ್ಟಬೇಕಾದ್ರೆ ನಿಮ್ಮ ಅಪ್ಪನ ಧೋತ್ರದಂದ ಬಂದದ್ಯೋ ಅಂತ ಕೇಳಿ ನಿಮ್ಮ ಮಾಸ್ತರ್ನ.
ನೀವು ಮೊದಲ ಕೇಳಿದ ದೇವರು ಹಾ ಇಟ್ಟ ಇಟ್ಟ
ನೀ ನಾ ಅದಾನೆ ನಾ ಕಣ್ಣಿ ಕಾಡ್ತಾನ, ನೀ ಯಾವಲ್ಲಿ ಇದೀಯ ಅಂತ ನಿನ್ನ ಕೇಳಿ ನಿಮ್ಮ ಮಾಸ್ತರ.
ಹಾ ಹಾ ಕೈವಲ್ಯ ನವನಿತೊಳಗೆ ಹೇಳ್ತತಿ, ಸತಿಯಿಂದ ಸದ್ಗತಿ,
ಹೆಂಗ್ ಹೇಳ್ತದ್ರಿ? ಹೌದಲ್ಲ, ಸತಿಯಿಂದ ಸದ್ಗತಿ ಅಂತ ಹೇಳ್ತಾರ.
ಸತಿಯಿಂದ ಸನ್ಮಾರ್ಗ,
ಹೌದಲ್ಲ, ಸತಿಯಿಂದ ಸನ್ಮಾರ್ಗ ಹೇಳ್ತಾರ, ಸತಿಯಿಂದ ಸಣ್ಮುಕ್ತಿ ಅಂತ ಹೇಳ್ತಾರ ಮಾಸ್ತರ.
ಸತಿಯಿಂದ ಸನ್ಮುಕ್ತಿ. ಏ ಇದನ್ನ ಕೈವಲ್ಯ ನವನೀತ ನೋಡಿ ಹೋಗಿ.
ಏನ್ ಅವ್ರು ಬರ್ದವ್ರು ಸುಳ್ಳು, ಏನ್ ನೀ ಹೇಳವ್ ಸುಳ್ಳು, ಇಲ್ಲಿ ಮೂರು ಮಂದಿ ನೀವು ಹಾಡೋರು ಸುಳ್ಳು ಕುರ್ಸಲೆ ಕೊಡ್ರಿ.
ಹಾ ಅದಕ್ಕೇನ್ ಹೇಳ್ತಾನು, ನನ್ನ ಜೀವ ಇದ್ದದ ಖಂಡತ್ತ ಶರೀರ ರಂಡ ಅಂತ ಹೇಳ್ತಾನ.
ಹಾ, ನೋಡ್ರಿ ಹೆಂಗ ಮಾತಾಡ್ತಾನ ಕಾಕ.
ವಿಷಯ ನೋಡಿ,
ಇವನ ಬಾಯಿ ಒಳಗ ತಾಳಿಗಳ ಒಗಿಲಿ ನೀವುಗ.
ಖಂಡಿಸದೆ ಕರಣವನು,
ಹೌದಲ್ಲ, ಖಂಡಿಸದ ಈ ಕರ್ಣವನು,
ದಂಡಿಸದೆ ಈ ದೇಹವನು,
ದಂಡಿಸದ ಈ ದೇಹವನ್ನು,
ಉಂಡುಂಡು ಎದ್ದು ಹೋಗಲಿಕ್ಕೆ ಈ ಕೈಲಾಸ ನಿಮ್ಮ ಅಪ್ಪನ ರಂಡಿ ಮಣಿಯಲ್ಲ ಸರ್ವಜ್ಞ.
ನಿಮ್ಮ ಅಪ್ಪನ ಎಲ್ಲಿ ಹೋದ್ರಿ ಓ ಕುರ್ಸಲೆ ಕೊಡ್ರಿ, ಈ ಕಡೆ ಬರ್ರಿ, ನನ್ನ ಮುಂದೆ ಬರ್ರಿ.
ನಿಮ್ಮನ್ನು ಸುಟ್ಟು ಸುಟ್ಟು ಹೋಗದೇನ
ಬರೇ ಬೆಂಕಿ ಎಲ್ಲ ಸುಟ್ಟೋಗಿದ್ದೆ, ಬರೇ ಬೆಂಕಿ ಎಲ್ಲ ನಿಮ್ಮನ್ನ.
ಏನತ್ತೇವೆ ಬರೀ ಮಾತಿನಾಗ ಸುಡ್ತಾನ ಮಾತಿನಾಗ.
ಹೌದೌದ್ರ? ಅದಕ್ಕ ಹೇಳ್ಯಾರ್ರಿ ಮಾಸ್ತರ, ಇವ್ರವ್ರ ಇವ್ರಿಗೆ ಒತ್ತಿ ಒತ್ತಿ ಹೇಳ್ತಾರ್ರಿ.
ಹಾ ಬರಕ್ ಕುಂತು ಹಾ
ಹೆಂಗ್ ಹೇಳ್ತಾನಪ್ಪ ಅಂದ್ರ, ಅಂಗಿ ಹರಿಲಾರ ಹರಿಲಿಲ್ಲ ಅಂಗಿ ಗುಂಡಿ, ಅಂಗಿ ಹರಿಲಾರ ಹರಿಲಿಲ್ಲ ಅಂಗಿ ಗುಂಡಿ, ನಿನಗ ಹ್ಯಾಂಗ ಹೊಂಟಿತು ಅರಮನೆ ಕೊಂಡಿ, ನಿನಗ ಹ್ಯಾಂಗ ಹೊಂಟಿತೋ ಅರಮನೆ ಕೊಂಡಿ.
ಹೌದು ಹೌದು ನಾ ಬಾಳ ಕಟ್ಟಿ ಹೇಳ್ತಾರೆ.
ಅದಕ್ಕ ತಮ್ಮ ತಾಯಿ ದೊಡ್ಡಕಿದಾಳ, ತಾಯಿ ಜಿ ಜಡವಾದ ವಸ್ತು ಅದಾಳ. ಅದಕ್ಕ ನೀ ದೊಡ್ಡವ ನೀ ದೊಡ್ಡವ ಅಂತ ಹೇಳ್ತೀಯ, ನನ್ನ ನೀ ತಯಾರು ಮಾಡ್ಯದೀಯ, ನಿನ್ನ ಯಾರು ತಯಾರು ಮಾಡ್ಯಾರ?
ನಿಂದ ಯಾರು ಹೇಳ್ತಾನೆ?
ನಾ ಕೇಳೋದು ಬಾಳ ಕೇಳಂಗಿಲ್ಲ. ನನ್ನ ನೀ ತಯಾರು ಮಾಡಿನಿ ಅಂತ ಹತ್ತು ಸಾವಿರ ಮಂದಿಯಾಗ ಹೇಳ್ತಿ ಕಾಕ.
ಹಾ
ಖರೆ ನಿನ್ನ ಯಾರು ತಯಾರು ಮಾಡ್ಯಾರ? ನಿನ್ನ ಹಡದ ಹಾಡಾಕ ಯಾರು ಬಿಟ್ಟಾರ?
ಹೇಳ್ತಾನೆ ಶಾಣೆ.
ನೀ ನಿಮ್ಮ ಅಪ್ಪ ಅಪ್ಪ ಇದ್ದೋ ಏನ್ ನನ್ನ ತಾಯಿ ಇದ್ದೋ ಏನ್ ಇಲ್ಲೋ?
ಹೌದೌದು ಹೇಳ್ತಾನೆ.
ಮತ್ತೇನ್ ಹೇಳ್ತಾರಪ್ಪ ಮಾಸ್ತರ್ ಅಂದ್ರ, ಮನ್ಯಾಗ ಅಡಿಗೆ ಮಾಡಂದ್ರ ಮಾಡ್ಬೇಕತ್ರಿ, ಒಗ್ಯಾನ ಒಗಿಬೇಕಂದ್ರ ಒಗಿಬೇಕತ್ತ.
ಪುನಃ ಮಾಡ. ಹಾ ಒಲಿ ಅಂದ್ರೆ ಹೋಗಿ ಬಕ್ಕ. ಹಾ
ಇವತ್ತು ನಾನು ಅವ್ ಒಲ್ಯಾಗಿ ಬತ್ತಂದ್ರ ಜಾಡಿಸಿ ಒದ್ದು ಹೊರಗ್ ಹಾಕ್ತಾನತ.
ಹಾ
ಏ ತವ್ರ ಮನ್ಯಾಗ ಕೂತ ಪೋಟಿಗೆ ಹಸ್ತಾನ ಹೋಗಿ ಕುರುಸಲೆ.
ಏ ಏ ನೀ ಒತ್ತು ಹುಡ್ದ ನಿನಗೆ ಹೇಳ್ತಾನೆ, ಈಗ ನಾಲ್ಕು ಲಕ್ಷ ಕೊಟ್ರೆ ಹೆಣ್ಣು ಸಿಗವಲ್ಲು.
ಹತ್ತು ಲಕ್ಷ ಕೊಟ್ರೆ ನಮ್ಮ ಕಡೆ ಹೆಣ್ಣು ಸಿಗುವಲ್ಲ ಹೋಗಿ ಕುರುಸಲೆ.
ಏಜೆಂಟ್ ಹಿಡ್ಕೊಂಡ ನಾಲ್ಕು ಲಕ್ಷ ಕೊಟ್ಟಾಗ ಹೆಣ್ಣು ಸಿಗತ್ತಾವ ಈಗ.
ನಿನ್ನ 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 ನಿನ್ನ
ಅದನ್ನೆಲ್ಲ ಲೌ- ಲೌಕಿಕ ಬಿಡದನ್ನ.
ಕಾಕ ಬಹಳ ಬೇಕ ಜಡ ಐತಿ ಹೆಣ್ಣ ತಿಳಿದಿಲ್ಲ ಹುಡುಗಿನ, ಹುಡುಗ ಸಣ್ಣ ಹುಡ.
ಹಾ ಲೌಕಿಕ ಲೌಕಿಕ ಬಿಡ ನಡಿ. ನಡೀಲಿ.